ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕ ಹೇಗಿದೆ, ಇವತ್ತಿನ ದಿನ ಹೇಗಿದೆ, ಹಾಗೆ ಇವತ್ತಿನ ದಿನ ಯಾರಿಗೆ, ಇವತ್ತಿನ ದಿನದಲ್ಲಿ ಯಾವ ಬಣ್ಣ ಶುಭ, ಯಾವ ಬಣ್ಣ ಅಶುಭ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಇವತ್ತಿನ ದಿನಾಂಕ 8ನೇ ತಾರೀಕು 9ನೇ ತಿಂಗಳು, ಹೇಗಿದೆ ಇವತ್ತಿನ ದಿನ, ಹಾಗೆ ಯಾವ ಬಣ್ಣ ಶುಭ ಇದೆ ಇವತ್ತಿನ ದಿನಕ್ಕೆ?
ಮೊದಲಿಗೆ ನೋಡಿ, ಇವತ್ತು 8ನೇ ತಾರೀಕು ಹಾಗೆ 17ನೇ ತಾರೀಕು 26ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರಾ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ತುಂಬ ಒಳ್ಳೆ ದಿನ. ಒಳ್ಳೆ ದಿನ ಜೊತೆಗೆ ಒಂದು ಈ ಡೇಟ್ ಕೂಡ ತುಂಬ ಒಳ್ಳೆ ಡೇಟ್ ಆಗಿರುತ್ತೆ, 8ನೇ ತಾರೀಕು. ಸೊ 8ನೇ ತಾರೀಕು ಇವತ್ತು ಹುಟ್ಟಿರೋರಿಗೆ ನೋಡಿ, ಇವತ್ತು 1, 10, 19, 28 ಯಾರೆಲ್ಲ ಇವತ್ತಿನ ಡೇಟಲ್ಲಿ ಹುಟ್ಟಿರ್ತೀರಾ, ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ದಿನ ಚೆನ್ನಾಗಿಲ್ಲ. ಅಂದರೆ ಯಾವ ಒಂದು ಕೆಲಸ ಕಾರ್ಯ ಕೂಡ ಮಾಡಬೇಡಿ ಅಂತ ಹೇಳ್ತೀನಿ. ಇವತ್ತೊಂದು ದಿನ ನಿಮ್ಮ ಎಲ್ಲ ಕೆಲಸವನ್ನು ಅವಾಯ್ಡ್ ಮಾಡಿ. ಇಲ್ಲ ನಿಮ್ಮಲ್ಲಿ ಯಾವುದಾದ್ರೂ ಸಣ್ಣ ಸಣ್ಣ ಕಿರಿಕಿರಿ ಆಗೋದು ಕೆಲಸದ ವಿಚಾರದಲ್ಲಿ, ಹೊರಗಡೆ ಕೆಲಸಕ್ಕೆ ಹೋದಾಗ ನಿಮ್ಮ ಕಂಪ್ನಿಯಲ್ಲಿ, ನಿಮ್ಮ ಮನೆಯಲ್ಲಿ ಎಲ್ಲ ಒಂದು ಕಡೆ ಕಿರಿಕಿರಿ ಆಗ್ತಾ ಇರುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ನೋಡಿ, 2, 11, 20, 29 ಯಾರು ಈ ಡೇಟಲ್ಲಿ ಹುಟ್ಟಿರ್ತೀರಾ ಅವ್ರಿಗೆಲ್ಲರಿಗೂ 50-50 ಇರುತ್ತೆ, ಅಂದರೆ 50% ಇರುತ್ತೆ. ಸೊ ಇವತ್ತು ಏನಾದರೂ ಕೆಲಸ ಮಾಡಬೇಕಂದ್ರೆ ಎಲ್ಲ ಒಂದು ಕಡೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತಾಡಿ ಅಂತ ಹೇಳ್ಬೋದು. ಅದೇ ರೀತಿ 3, 12, 21, 30 ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಒಳ್ಳೆ ದಿನ ಆಗಿರುತ್ತೆ, ತುಂಬ ಚೆನ್ನಾಗಿರೋ ದಿನ ಆಗಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ 3, 12, 21, 30 ಹುಟ್ಟಿರ್ತಾರೋ ಅವರು ಏನು ಕೆಲಸ ಬೇಕಾದರೂ ಇವತ್ತು ಮಾಡ್ಕೊಳ್ಬೋದು. ನಿಮ್ಮ ಒಂದು ದಿನ ಇವತ್ತು ಸೂಪರ್ ಅಂತ ಹೇಳ್ಬೋದು. ಅದೇ ರೀತಿ 4, 13, 22, 31 ಇವ್ರಿಗೆ ತುಂಬ ಡೇಂಜರಸ್ ಅಂತ ದಿನ ಇವತ್ತಾಗಿರುತ್ತೆ. ಅಂದರೆ ಇವತ್ತಿನ ದಿನ 4, 13, 22, 31ನೇ ತಾರೀಕು ಅವರು ಯಾವ ಒಂದು ಕೆಲಸವನ್ನು ಕೂಡ ಮಾಡಬೇಡಿ. ಒಂದು ದಿನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಷ್ಟೇ. ಇವತ್ತಿನ ದಿನ ನಿಮ್ಗೆ ಎಂಥ ಒಂದು ಕೆಲಸ ಕಾರ್ಯನೂ ಬೇಡ, ನಿಮ್ಮ ಪಾಡಿಗೆ ನೀವಿದ್ದರೆ ಓಕೆ. ಅದೇ ರೀತಿ 5, 14, 23 ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಒಳ್ಳೆ ದಿನ. ನಿಮ್ಮ ಕೆಲಸ ಕಾರ್ಯ ನೀವೆಲ್ಲಾದರೂ ಹೋಗೋದು ಬರೋದು ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ದಿನ ಹೋಗಿ ಬರ್ಬೋದು. ಅದೇ ರೀತಿ ನಿಮ್ಮ ಕೆಲಸ ಕಾರ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ, ನೀವೇನಾದರೂ ತಗೊಳ್ಳಬಹುದು. 6, 15, 24 ತುಂಬ ಸೂಪರ್ ಅಂತ ಹೇಳ್ಬೋದು. ಇವತ್ತಿನ ದಿನ ಅವ್ರು ಏನಾದರೂ ತಗೊಳ್ಳೋದಿರ್ಬೋದು, ಏನಾದರೂ ಮೀಟಿಂಗ್ ಮಾಡೋದು, ಮಾತಾಡೋದು, ಈ ರೀತಿ ಏನು ಕೆಲಸ ಬೇಕಾದರೂ ಇವತ್ತಿನ ದಿನ ಮಾಡ್ಕೊಳ್ಬೋದು. 7, 16, 25 ಇವತ್ತು ತುಂಬ ಡೇಂಜರ್ ಡೇಟು, ತುಂಬ ಕೆಟ್ಟ ಫಲಗಳನ್ನ ನೋಡ್ತೀರಾ. ಹಾಗಾಗಿ ಯಾರೆಲ್ಲ 7, 16, 25ನೇ ತಾರೀಕು ಹುಟ್ಟಿರ್ತೀರೋ ಅವರು ಇವತ್ತಿನ ದಿನನ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಅವಾಯ್ಡ್ ಮಾಡಿದ್ರೆ ನಿಮ್ಗೆ ಇವತ್ತು ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ 8, 17, 26 ನಿಮ್ಮದೇ ಡೇಟ್ ಆಗಿರೋದ್ರಿಂದ ನಿಮ್ಮ ನಿಮ್ಮ ಕೆಲಸ ಏನು ಬೇಕಾದರೂ ನಿಮ್ಮ ಡೇಟಲ್ಲಿ ನೀವು ಮಾಡ್ಕೊಳ್ಬೋದು, ಅದು ನಿಮ್ಗೆ ತುಂಬ ಪಾಸಿಟಿವ್ ಆಗುತ್ತೆ. 9, 18, 27 ಈ ಒಂದು ಡೇಟಲ್ಲಿ ಹುಟ್ಟಿರೋರಿಗೆ 50% ಪಾಸಿಟಿವ್ ಇರುತ್ತೆ. ಒಂದು ಅರ್ಧ ಒಳ್ಳೆಯದು ಅರ್ಧ ಕೆಟ್ಟದ್ದು ಈ ಥರ ಆಗ್ತಾ ಇರುತ್ತೆ ಇವತ್ತಿನ ದಿನ. ಸೊ ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಕಲರ್ ಅಂತ ಬಂದಾಗ ನೋಡಿ, ಇವತ್ತು ಕಪ್ಪು ಬಣ್ಣ ಬ್ಲ್ಯಾಕ್ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಅದರ ಇವತ್ತಿನ ಪಾಸಿಟಿವ್ ಬಣ್ಣ. ಅದೇ ರೀತಿ ಯೆಲ್ಲೋ ಬಣ್ಣ ಕೂಡ ತುಂಬ ಚೆನ್ನಾಗಿದೆ. ಯೆಲ್ಲೋ, ಗ್ರೀನು, ಬ್ಲ್ಯಾಕು, ಅದೇ ರೀತಿ ವೈಟ್ ಕಲರು ಇವತ್ತು ತುಂಬ ಪಾಸಿಟಿವ್ ಕೊಡುವಂಥ ಬಣ್ಣ ಆಗಿರುತ್ತೆ. ಅದೇ ರೀತಿ ಇವತ್ತಿನ ಬಣ್ಣ ನೆಗೆಟಿವ್ ಬಣ್ಣ ಅಂತ ಬಂದಾಗ ನೋಡಿ, ಆರೆಂಜ್ ಕಲರು ಮತ್ತು ಒಂದು ಹನಿ ಕಲರು ಅನ್ನೋ ಒಂದು ಬಣ್ಣ ಇವತ್ತು ಗಂಧದ ಕಲರು, ಹನಿ ಕಲರ್ ಆಗಿರ್ಬೋದು. ಈ ಬಣ್ಣ ಇವತ್ತು ತುಂಬ ಅಶುಭ ಫಲಗಳನ್ನ ಕೊಡ್ತಾ ಹೋಗುತ್ತೆ. ಅಂದರೆ ನಿಮಗೆ ನೆಗೆಟಿವ್ ಈ ಬಣ್ಣ ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಏನಾದರೂ ನಿಮಗೆ ಅಪ್ಸೆಟ್ ಆಗೋದು, ಆ ಥರ ಒಂದು ಇದು ಆಗ್ತಾ ಹೋಗುತ್ತೆ ಇವತ್ತಿನ ಡೇಟು ತಾರೀಕಿಗೆ. ಅದೇ ರೀತಿ ನೋಡಿ ಕಮೆಂಟ್ಸ್ ಮಾಡಿ.
ಓಕೆ ಮೇಡಮ್, ಹೌದು ವೀಕ್ಷಕರೇ, ನೀವು ಕೂಡ ಅಷ್ಟೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಾಗಿ ಪರಿಹಾರ ಪಡ್ಕೋಬೋದು. ಜೊತೆಗೆ ಫೇಸ್ಬುಕ್ ಲೈವಲ್ಲಿ, ನಮ್ಮ ಚಾನಲಲ್ಲಿ ಬರೋ ಫೇಸ್ಬುಕ್ ಲೈವಲ್ಲಿ ಕೂಡ ನೀವು ಕಮೆಂಟನ್ನು ಮಾಡ್ಬೋದು. ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕ್ಬೋದು ಅಥವಾ ನಂಬರ್ ಹಾಕ್ಬೋದು. ನಿಮ್ದು ಏನು ಪ್ರಶ್ನೆ ಇದೆ ಅಲ್ಲಿ ಕೇಳಿದರೆ ನಾವು ಇಲ್ಲಿ ಕೂಡ ಕಾರ್ಯಕ್ರಮ ಮಧ್ಯದಲ್ಲಿ ಸೊ ಆ ಕಮೆಂಟ್ಸನ್ನು ಓದಿ ನಿಮ್ಮ ಯಾರಿಗೆ ಏನು ಪ್ರಶ್ನೆ ಇದೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಮೇಡಮ್ ಅದಕ್ಕೆ ಏನು ನಿಮ್ಮ ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರವನ್ನು ತಿಳ್ಕೊಡ್ತಾರೆ. ಹಾಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೂ ಅಷ್ಟೇ ಕರೆ ಮಾಡಿ ನೀವು ಮೇಡಮ್ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೋಬೋದಾಗಿದೆ. ಮುಂದೆ ನೋಡ್ತಾ ಹೋಗೋಣ ಮೇಡಮ್, ಕಾರ್ಯಕ್ರಮ ಮಧ್ಯದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ಯಾರ್ಯಾರಿಗೆ ಕಾಲ್ ಬರುತ್ತೆ, ಯಾರ್ಯಾರು ಮೆಸೇಜ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಈಗ ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಜಯಲಕ್ಷ್ಮಿ ಅಂತ ಭದ್ರಾವತಿಯಿಂದ ಮೇಡಮ್.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
11-10-1990.
11-10-1990. ಹುಟ್ಟಿದ ಸಮಯ?
ಸಂಜೆ, ಗುರುವಾರ ಸಂಜೆ 4:30.
4 ಗಂಟೆ
4 ಗಂಟೆ
30 ನಿಮಿಷ.
30 ನಿಮಿಷ.
ಓಕೆ ಮೇಡಮ್, ಅಳ್ತಿದ್ದೀರಾ ಅನ್ಸುತ್ತೆ.
ಓಕೆ ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನೋಡಿ, ನಿಮ್ಮ ಮಗನ ಡೇಟ್ ರಾಶಿ ಬಂದು ಮಿಥುನ ರಾಶಿ, ಹಾಗೆ ಪುನರ್ವಸು ನಕ್ಷತ್ರ ಬರುತ್ತೆ ನಿಮ್ಮ ಮಗಂದು.
ಹೌದು ಮೇಡಮ್.
ಹಾಂ ಹಾಂ, ಹಾಗಾಗಿ ಯಾಕೋ ತುಂಬ ಬೇಜಾರಲ್ಲಿದ್ದೀರಾ. ಸ್ಟಾರ್ಟಿಂಗೇ ನೀವು ಪಾಪ ತುಂಬ ದುಃಖವನ್ನು ಪಡ್ತಾ ಇದ್ದೀರಾ. ಟೈಮ್ ಅಂತ ಬಂದಾಗ ಅವ್ರಿಗೆ ಇವಾಗ ಬುಧ ದಶೆ ನಡೀತಾ ಇದೆ 2033ರವರೆಗೂ. ಸೊ ನಿಮ್ಮ ಮಗ ಇವಾಗ ನಿಮ್ಮ ಜೊತೆ ಇದ್ದಾರಾ?
ಇಲ್ಲ ಮೇಡಮ್.
ಅವರ ಒಂದು ಜಾತಕ ಅದನ್ನು ಹೇಳುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂದರೆ ಹಲೋ,
ಹೇಳಿ ಮೇಡಮ್, ಕೇಳಿಸ್ತೈತೆ.
ಹಾಂ ಹಾಂ, ಏನು ಪ್ರಶ್ನೆ ಇತ್ತಮ್ಮ ನಿಮಗೆ?
ಏನು ಮನೇಲಿ ಇಲ್ಲ, ಮನೆಗೂ ಬರಲ್ಲ ಮೇಡಮ್. ಒಂದ್ ವರ್ಷ ಆಯ್ತು ಹೋಗಿ, ಯಾವ್ದು ಮನೆ ಕಡೆ ಜವಾಬ್ದಾರಿನೂ ತಗೊಳಲ್ಲ, ಮದ್ವೆನೂ ಆಗಿಲ್ಲ, ಏನೂ ಇಲ್ಲ.
ಕೆಲ್ಸಕ್ಕೆ ಹೋಗ್ತಿದ್ದಾರಾ?
ಕೆಲ್ಸಕ್ಕೆ ಅಂತ ಹೋದನು ಬಂದೇ ಇಲ್ಲ ಮೇಡಮ್.
ಹ್ಞೂ, ನೋಡಿ
ತುಂಬಾ ಸಾಲ ಮಾಡ್ಬಿಟ್ಟು ಹೋಗಿದ್ದಾನೆ. ಇಲ್ಲಿ ಎಲ್ಲರೂ ನನಗೆ ಇದ್ ಮಾಡ್ತಾರೆ.
ನೋಡಿ, ನಿಮ್ಮ ಮಗನಿಗೆ ಇವಾಗ ಅವರ ಟೈಮ್ ಬಂದು ತುಂಬ ಬ್ಯಾಡಾಗಿದೆ. 8ನೇ ಮನೆ ದಶ ನಡೀತಾ ಇದೆ. 8ನೇ ಮನೆ ದಶ ನಡಿಬೇಕಾದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿದೆಯಾ ಹೋಗ್ಲಿ?
ಹಾಸನದಲ್ಲಿ ಇದೀನಿ ಅಂತ ಹೇಳ್ದೆ ಅಷ್ಟೇ ಮೇಡಮ್. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ.
ಮಿಥುನ ರಾಶಿ ಅವ್ರದ್ದು ಮಿಥುನ ರಾಶಿ ಆಗಿರುತ್ತೆ. ನೋಡಿ, ಮಿಥುನ ರಾಶಿಗೆ ಗುರು ಬದಲಾವಣೆ ಆದಮೇಲೆ, ಅಂದರೆ ಗುರು ಚೇಂಜ್ ಆದಮೇಲೆ ಯಾವ ಒಂದು ರೀತಿ ಕಷ್ಟ ನಷ್ಟಗಳನ್ನ ನೋಡಬೇಕಾಗುತ್ತೆ. ಅದರಲ್ಲೂ ಪುನರ್ವಸು ನಕ್ಷತ್ರ ಇವ್ರದ್ದಾಗಿರುತ್ತೆ. ಪುನರ್ವಸು ನಕ್ಷತ್ರ ಅಂತ ಬಂದಾಗ ಆ ಒಂದು ಪಾಪ ಅವರು ಎಷ್ಟು ದುಃಖದಲ್ಲಿದ್ದಾರೆ, ಅವ್ರ ಮಗ ಅವ್ರ ಜೊತೆಯಲ್ಲಿಲ್ಲ. ಹಾಗೆ ಮತ್ತು ಈ ದಶ ಇವರಿಗೆ ಟೈಮು ಬಂದು ಬುಧ ದಶೆ ನಡೀತಾ ಇದೆ. ಬುಧ ಬಂದು ನೋಡಿ ಅವ್ರಿಗೆ 8ನೇ ಮನೇಲಿದ್ದಾನೆ. 8ನೇ ಮನೇಲಿ ಕೂತ್ಕೊಂಡಾಗ 8ನೇ ಮನೆ ದಶ ನಡೆದಾಗ ಯಾರನ್ನಾದ್ರೂ ಒಬ್ರನ್ನ ಕಳ್ಕೊಳ್ಳೋದು, ಅಥವಾ ನೋಡಿ ಹಿಂಗೆ ಮನೆ ಬಿಟ್ಟು ಹೋಗೋದು, ಹೇಳ್ದಿರೋ ಮಾತು ಕೇಳ್ದಿರ ಇರೋದು, ಕೆಲಸವನ್ನು ಕಳ್ಕೊಳ್ಳೋದು. ಇವಾಗ ಅವರು ಮನೆಯಿಂದ ದೂರ ಇದ್ದಾರೆ ಅಂತಂದರೆ ಅವರು ಅವ್ರ ಕುಟುಂಬದವ್ರದಿಂದ ಹೊರಗಡೆ ಇದ್ದಾರೆ ಅಂತ ಅರ್ಥ. ಸೊ ಇದನ್ನು ಹೇಳುತ್ತೆ ಅವ್ರ ಜಾತಕ. ಅಮ್ಮ, ನೀವು ಏನಿಲ್ಲ ಪರಿಹಾರ ಮಾಡ್ಕೊಳ್ಳಿ ಒಂಚೂರು. ಆಮೇಲೆ ಪರಿಹಾರ ಅಂತ ಬಂದರೆ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮಗ ಬರ್ತಾರೆ, ನಿಮ್ಮ ಮಾತನ್ನು ಕೂಡ ಕೇಳ್ತಾರೆ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ನಿಮಗೆ ಬೇಕಾಗಿರೋವಂಥ ಒಂದು ತುಂಬ ಸ್ಟ್ರಾಂಗ್ ಆಗಿರೋವಂಥ ಒಂದು ಸ್ಟೋನ್ ಕೊಡ್ತೀನಿ. ಖಂಡಿತವಾಗ್ಲೂ ಅದನ್ನು ಮನೇಲಿ ಇಟ್ಕೊಂಡು ಡೈಲಿ ಒಂದು ಸತಿ ಮುಟ್ತಾ ಇರಿ. ನಿಮ್ಮ ಒಂದು ಏನು ಬೇಡಿಕೆ ಇದೆ, ನಿಮ್ಮ ಮನೆಗೆ ಬರಬೇಕು, ಕೆಲಸ ಮಾಡೋದು ಬಿಡೋದು ಸೆಕೆಂಡ್ರಿ, ಬಂದು ನಿಮ್ಮ ಜೊತೆ ಇರಬೇಕು ಅನ್ನೋದು ನಿಮ್ಮ ಬೇಡಿಕೆನ ಖಂಡಿತವಾಗ್ಲೂ ನಾವು ಪೂರೈಸ್ತೀವಿ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಳಿ ಅಮ್ಮ. ತರಿಸ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಮ ಮಗ ಬರ್ತಾರೆ. ಯಾಕಂದರೆ ಅವರ ಒಂದು ಟೈಮ್ ಕೂಡ ಇವಾಗ ಕೆಟ್ಟಿರುತ್ತೆ. ಅವರ ದಶಾಭುಕ್ತಿ ಕೆಟ್ಟಿದ್ದಾಗ ನೋಡಿ ಈ ಥರ ಒಂದು ಇನ್ಸಿಡೆಂಟ್ ಆಗ್ತಾ ಇರುತ್ತೆ. ಹಾಗೆ ಪುನರ್ವಸು ನಕ್ಷತ್ರ ಅಂತ ಹೇಳಿದೆ, ಆ ನಕ್ಷತ್ರದವ್ರಿಗೂ ಕೂಡ ಇದು ರಾಮನ ಒಂದು ನಕ್ಷತ್ರ ಆಗಿರುತ್ತೆ. ಹಾಗಾಗಿ ಆ ನಕ್ಷತ್ರದವರು ನೋಡಿ ಎಲ್ಲೋ ಇದ್ದು ಎಲ್ಲೋ ಹೋಗ್ತಾರೆ, ಅವ್ರು ಅಲ್ಲಿ ಏನು ಪರಿಸ್ಥಿತಿಲಿದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರ ತಾಯಿ ತುಂಬ ಇದು ಮಾಡ್ತಿದ್ದಾರೆ.
ಪಾಪ ತುಂಬಾ ದುಃಖದಲ್ಲಿದ್ದಾರೆ.
ಸೊ ಅವರು
ಹೌದು, ಖಂಡಿತ ಮೇಡಮ್, ಏನ್ ಪರಿಹಾರ ಹೇಳಿದ್ವಿ ಅದನ್ನ ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ.
ಬಂದೇ ಬರ್ತಾರೆ, ಖಂಡಿತ ಬರ್ತಾರೆ.
ಹಾ,
ಯಾಕಂದರೆ ಅವರ ಒಂದು ಟೈಮ್ಗೆ ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಸ್ಟೋನ್ ಕೊಡ್ತೀನಿ ಅಮ್ಮ. ತುಂಬ ಸ್ಟ್ರಾಂಗ್ ಅಂತಂದರೆ ನಿಮ್ಮ ಮಗ ವಿತಿನ್ ಒಂದು ತಿಂಗಳಲ್ಲಿ ನೀವು ಅವರೆಲ್ಲೇ ಇದ್ದರೂ ಬರಬೇಕು, ಆ ರೀತಿ ಒಂದು ಸ್ಟೋನನ್ನು ಕೊಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ದುಃಖ ಕೂಡ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಕೇಳೋಕ್ಕಾಗ್ತಿಲ್ಲ.
ಹೌದು.
ಹಾಗಾಗಿ ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ.